Welcome to G7 friends. ನನಗೆ ಇವತ್ತೊಂದು jomala sara ಒಂದು ಆರ್ಡರ್ ಬಂದಿದೆ, ಮತ್ತು ಒಂದು thred Necklace order ಬಂದಿದೆ, ಮತ್ತು ಮೂರು ಉಂಗುರ ಆರ್ಡರ್ ಇತ್ತು, ಎರಡು ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ, ಇನ್ನೊಂದು ಉಂಗುರ ಇದೆ. ಮತ್ತು ಆಲ್ರೆಡಿ jomala sara ಮತ್ತು thred Necklace ಇದ್ರ ಬಗ್ಗೆ ಎಲ್ಲ ನಾನು ಇದಕ್ಕೆ ಮೊದಲೆಲ್ಲ ವೀಡಿಯೋ ಮಾಡಿದ್ದೇನೆ. ಆದರೂ ಕೂಡ ತುಂಬ ದಿನ ಆಯ್ತಲ್ಲ ಅಂತೇಳಿ ಮತ್ತೆ ಇನ್ನೊಂದು ವೀಡಿಯೋ ಮಾಡೋಣ ಅನ್ನೋ ಉದ್ದೇಶದಿಂದ ಮಾಡ್ತೇನೆ. ಯಾಕಂದರೆ ಇದು ತುಂಬ ಜನ ಏನು ಅದನ್ನು ಹಾಕ್ಕೋಬೇಕು ಅಂತ ಟ್ರೈ ಮಾಡಲ್ಲ. ಯಾಕಂದರೆ ತುಂಬ ಅವ್ರ ಮೇಲೆ ತುಂಬ ಕಾನ್ಫಿಡೆಂಟ್ ಇರೋರು, ತುಂಬ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇದ್ದು ಅವ್ರು ಎಲ್ರಿಗಿಂತ ಡಿಫ್ರೆಂಟಾಗಿ ಯೋಚನೆ ಮಾಡೋರು ಮಾತ್ರನೇ ಈ ಥರ jomala sara ಆಗಿರ್ಬೋದು, thred Necklace ಆಗಿರ್ಬೋದು, ಇಂಥವೆಲ್ಲ ಯೂಸ್ ಮಾಡ್ತಾರೆ. ನಾನು ಹೇಳೋದೇನೆಂದರೆ, ನಿಮ್ಮ ಹತ್ರ ಆಲ್ರೆಡಿ ಎಲ್ಲ ಥರ ಜ್ಯುವೆಲ್ರಿ ಇದ್ದು ಆವಾಗ ಇದನ್ನು ಮಾಡಿಸ್ಕೋಬೇಕು. ನಿಮ್ಮ ಹತ್ರ ಎಲ್ಲ ಥರ ಜ್ಯುವೆಲ್ರಿ ಇರಬೇಕು ಆಲ್ರೆಡಿ. ಯಾಕಂದರೆ ಸುಮ್ಮನೆ ಇವಾಗ ಇದೊಂದು 15 14 ಗ್ರಾಮ್ ಆಗಿದೆ, 14 ಗ್ರಾಮ್ ಸಮಥಿಂಗ್ ಆಗಿದೆ. ಇದು 14 ಗ್ರಾಮ್ಗೆ ನೀವು ಏನೋ ಒಂದು ನೆಕ್ಲೆಸ್ ಬಂದ್ಬಿಡುತ್ತೆ ಅಲ್ಲ, ಒಂದು ಜೊತೆ ವಾಲೆ ಬರುತ್ತಲ್ಲ ಅಂತೇಳಿ ಮಾಡಿಸ್ಕೊಳ್ಳೋದು ಕರೆಕ್ಟ್ ಅಲ್ಲ ಇದು. ಯಾಕಂದರೆ ನಾನು ಫಸ್ಟನ್ನೇ ಹೇಳ್ತಿದ್ದೀನಲ್ಲ, ಡಿಫ್ರೆಂಟಾಗಿ ಯೋಚನೆ ಮಾಡೋರಾಗಿರಬೇಕು ಮತ್ತು ನಿಮ್ಮ ಮೇಲೆ ನಿಮಗೆ ತುಂಬ ಕಾನ್ಫಿಡೆಂಟ್ ಇರಬೇಕು, ಅಂಥವ್ರು ಮಾತ್ರ ಹಾಕ್ಕೊಳ್ಳೋಕ್ಕೆ ಸಾಧ್ಯ ಇಂಥವೆಲ್ಲನೂ. ತುಂಬ ಚೆನ್ನಾಗಿರುತ್ತೆ ಹಾಕೊಂಡ್ರೆ ಮಾತ್ರ. ಯಾಕಂದರೆ ಎಲ್ಲರೂ ಹಾಕ್ಕೊಳ್ತಾರೆ ನೆಕ್ಲೆಸ್ಸು, ಹಾರಗಳು ಎಲ್ಲರೂ ಹಾಕ್ಕೊಳ್ತಾರೆ. ಆದರೆ ನಿಮಗೆ ಡಿಫ್ರೆಂಟಾಗಿ ಅನಿಸ್ಬೇಕು, ನೀವೇ ಅಂತ ಸ್ಪೆಷಲಾಗಿ ಕಾಣಬೇಕಂದ್ರೆ ಮಾತ್ರ ಈ ಥರ ಡಿಫ್ರೆಂಟಾಗಿ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬ್ಲ್ಯಾಕ್ ಬರುತ್ತೆ ಕಲರು ಥ್ರೆಡ್ಡಲ್ಲಿ, ಮತ್ತು ಮೆರೂನ್ ಬರುತ್ತೆ, ಮತ್ತು ಬ್ಲೂ ಬರುತ್ತೆ, ಗ್ರೀನ್ ಬರುತ್ತೆ. ನನ್ನ ಪ್ರಕಾರ ಬ್ಲ್ಯಾಕು ಮೆರೂನು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಾದರೆ ಬ್ಲ್ಯಾಕು ಇಲ್ಲ ಮೆರೂನ್ ಎರಡರಲ್ಲಿ ಯಾವುದಾದ್ರೂ ಮಾಡಿಸ್ಕೊಳ್ಳಿ, ಓಕೆನೆ. ಮತ್ತು thred Necklace ಅದು ಬಂದು 14 ಗ್ರಾಮ್ ಆಗಿದೆ. ಇದಕ್ಕೆ ಒಂದು ಜೊತೆ ವಾಲೆ ಕೂಡ ಬರುತ್ತೆ. ಇದಕ್ಕೆ ಬಂದು ಮೇಕಿಂಗ್ ಚಾರ್ಜ್ ಬಂದು ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ. ಸ್ವಲ್ಪ ಅಂದರೆ ಜಾಸ್ತಿ ಅಂದರೆ ಜಾಸ್ತಿ ಏನು ಮಾಡಿಬಿಡಲ್ಲ, ಆದರೆ ಮಾಮೂಲಿಯಾಗಿ ಚಾರ್ಜ್ ಮಾಡೋಕ್ಕಿಂತ ಇನ್ನೂ ಒಂದು 2% ಜಾಸ್ತಿನೇ ಮಾಡಿರ್ತೀವಿ. ಯಾಕಂದರೆ ತೂಕ ತುಂಬ ಕಡಿಮೆ ಬರುತ್ತೆ. ಇವೆಲ್ಲ 14 ಗ್ರಾಮು, 10 ಗ್ರಾಮು ಈ ಥರ ಬರುತ್ತೆ. ಮತ್ತು jomala sara ಇದೆಯಲ್ಲ, ಇದು ಬರೀ ಒಂದು 8 ಗ್ರಾಮ್ ಒಳಗಡೆನೇ ಆಗುತ್ತೆ ಇದು ಸಿಂಗಲ್ ಲೈನ್. ಎರಡೆಲ್ಲ ಬೇಕಾದರೆ ನಿಮ್ಗೆ ಒಂದು 15 ಗ್ರಾಮಲ್ಲಿ ಮಾಡ್ಬೋದು. ಇದು ವಿಷಯ. ಮತ್ತು ನನಗೆ ತುಂಬ ಜನ ನನ್ನನ್ನು ಬೈಕೊಳ್ಳೋದು ಒಂದು ವಿಷಯ ಇದೆ, ಅದು ಹೇಳೋಣ ಇವಾಗ. ಯಾಕಂದರೆ ತುಂಬ ಜನ ನನಗೆ ಏನು ಮಾಡ್ತಾರೆ ಅಂದರೆ, ಒಂದು 5 ಗ್ರಾಮ್ ಉಂಗುರನು ಇಲ್ಲ 2 ಗ್ರಾಮ್ ವಾಲೇನು, 3 ಗ್ರಾಮಲ್ಲಿ ವಾಲೇನು ಉಂಗುರನು ಈ ಥರ ಕೇಳಿದ್ರೆ ನಾನು ಇಲ್ಲ ಆಗಲ್ಲ ಅಂತ ಹೇಳ್ತಿರ್ತೀನಿ. ಅದಕ್ಕೆ ರೀಸನ್ ಏನಂದರೆ, ಇವಾಗ ಇದಿದೆಯಲ್ಲ ಈ thred Necklace ಬರೀ 14 ಗ್ರಾಮಲ್ಲಿ ಆಗಿದೆ, ಆಯಿತಾ. ಮತ್ತು ಇವಾಗ ಉಂಗುರ ಇದೆಯಲ್ಲ, ಇದು ಬಂದು ಉಂಗುರ ಬಂದು ಬರೀ 8 ಗ್ರಾಮಲ್ಲಿ ಆಗಿದೆ, 8 ಗ್ರಾಮಲ್ಲಿ ಆಗಿದೆ. ಇನ್ನು ಬಂದು ಕಪಲ್ಸ್ ರಿಂಗ್ಸ್ ಎಂದು ಎರಡು ಹೇಳಿದರು, ಅದು ಬಂದು ಎರಡು ಸೇರಿ 12 ಗ್ರಾಮ್ ಮಾಡಿದ್ರು. ಅಲ್ಲಿಗೆ ಒಂದು ಉಂಗುರ ಎಷ್ಟಾಯ್ತು? 12 ಗ್ರಾಮ್, 6 ಗ್ರಾಮ್ ಆಯಿತು. ನಾನು ಆರ್ಡ್ರ್ ತಗೊಳ್ದೆ ಏನಿಲ್ಲ ಅಂದರೆ ನಾನು ಎಲ್ಲರ ಥರ ನಾನು ಬಿಸ್ನೆಸ್ ಮಾಡಬೇಕು, ನಾನೇನೋ ದುಡ್ಡೇ ಸಂಪಾದನೆ ಮಾಡಬೇಕು ಅಂತೇಳಿ ಬಂದಿದ್ದ ಆರ್ಡ್ರ್ ಎಲ್ಲ ತೊಗೊಂಡು ನಾನು ಮಾಡಿಬಿಡೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಏನಾದರೂ ಒಂದು ಜ್ಯುವೆಲ್ರಿ ಮಾಡಿದ್ದೀನಿ ಅಂದರೆ ಅದು ಕಸ್ಟಮರ್ಗೂ ಇಷ್ಟ ಆಗಬೇಕು, ನನಗೂ ಇಷ್ಟ ಆಗಬೇಕು. ಆ ಥರ ಅನಿಸಿದ್ರೇ ನಾನು ಆರ್ಡ್ರ್ ತೊಗೊಳ್ತೀನಿ. ಯಾಕಂದರೆ ತುಂಬ ಜನ ಇವಾಗ ತುಂಬ ಜನ ಕೇಳ್ತಾರೆ, ಇವಾಗ ತುಂಬ ಲೈಟ್ ವೆಯ್ಟಲ್ಲಿ ಕೇಳ್ತಾರೆ. ಇವಾಗ ನಮಗೆ 2 ಗ್ರಾಮಲ್ಲಿ ಗಿಫ್ಟ್ ಮಾಡಲಿಕ್ಕೆ ಉಂಗುರ ಬೇಕು ಅಂತ ಕೇಳ್ತಾರೆ. ಇಲ್ಲ 2 ಗ್ರಾಮಲ್ಲಿ 3 ಗ್ರಾಮಲ್ಲಿ ಯಾವ್ದಾದ್ರು ವಾಲೆ ಇದ್ದರೆ ನನಗೆ ಫೋಟೋಸ್ ಕಳಿಸಿ ಸರ್, ನನಗೆ ಬೇಕು, ಇಲ್ಲಾಂದರೆ ಫೋಟೋಸ್ ಕಳಿಸಿ, ಸೇಮ್ ಲೇಟ್ ಆದರೂ ಪರವಾಗಿಲ್ಲ ಅದೇ ಥರ ಮಾಡಿಸ್ಕೊಡಿ ನನಗೆ ಅಂತ ಕೇಳ್ತಾರೆ. ಅದಕ್ಕೆಲ್ಲ ನಾನು ಇಂಪಾರ್ಟೆಂಟ್ ಕೊಡೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಹೇಳೋದು ಅದೇ, ನಿಮ್ಮ ಹತ್ರ ದಂಡಿಯಾಗಿದ್ದಾಗ ನೀವು ಒಂದಲ್ಲ 10 ಜೊತೆ ಮಾಡಿಸ್ಕೊಳ್ಳಿ, ನಾನು ಬೇಡ ಅನ್ನಲ್ಲ. ಆದರೆ ಇಲ್ಲದೆ ಇರೋರು ನಿಮ್ಮ ಹತ್ರ ಇವಾಗ ಉಂಗುರನೇ ಇರಲ್ಲ, ಅವ್ರ ಹತ್ರ ಇರಲ್ಲ, ಉಂಗುರನೇ ಇರಲ್ಲ. ಸ್ಟಾರ್ಟಿಂಗ್ಗೆ ಅವ್ರು ಏನು ಮಾಡಿಸ್ಕೋಬೇಕು ಅಂತ ಇರ್ತಾರೆ ಅಂದ್ಕೊಳ್ಳಿ. ಅಂಥವ್ರು G7 order ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಯಾಕಂದರೆ ಇವಾಗ ನೀವೊಂದು ಉಂಗುರ ಅಂದ್ಕೊಂಡಿರ್ತಾರೆ, ಈ ಡಿಸೈನಲ್ಲಿ ಬೇಕು, ಇಷ್ಟು ತೂಕ ಬೇಕು ಅಂತ. ನಾನು ಹೇಳೋದಂದ್ರೆ ಆ ಡಿಸೈನ್ ಆ್ಯಸ್ it is ಬರುತ್ತೆ, ಒಂದು ವೇಳೆ 90% ಬರುತ್ತೆ, ಒಂದು 10% ಬರದೇ ಇರ್ಬೋದು. ಆದರೆ 90% ಬಂದೇ ಬರುತ್ತಲ್ಲ, ಆ ಥರ ಬರೋಂಗಿದ್ರೆ ನಾನು ಆರ್ಡ್ರ್ ತೊಗೊಂಡಿರ್ತೀನಿ. ಆ ಥರ ತೊಗೊಂಡಿರುವಾಗ ಉಂಗುರ ಏನಾಗುತ್ತೆ ಅಂದರೆ, ಇವಾಗ 5 ಗ್ರಾಮ್ ಹೇಳಿರ್ತೀರಿ ಅಂದ್ಕೊಳ್ಳಿ, ಅದು ಒಂದು 6 ಗ್ರಾಮು ಇಲ್ಲ 8 ಗ್ರಾಮ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಅಂದ್ಕೊಳ್ಳಿ. ಕಸ್ಟಮರ್ ಬೇಡ ಸರ್, ಅಷ್ಟೊಂದು ತೂಕ ಬೇಡ, ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ, ನಾವು ಅಷ್ಟೊಂದು ಸಾಹುಕಾರರಲ್ಲ ಅಂತ ಹೇಳ್ತಾರೆ. ನಾನು ಹೇಳೋದು ಇದು ಸಾಹುಕಾರರು ಬಡವರು ಈ ಪ್ರಶ್ನೆ ಇಲ್ಲಿ ಬರಲ್ಲ. ನೀವು ಇಷ್ಟಪಟ್ಟಿದ್ದೀರಾ, ಈ ಉಂಗುರ ಇಷ್ಟಪಟ್ಟಿದ್ದೀರಾ, ಇವಾಗ ಎಕ್ಸಾಂಪಲ್ ಇದು ಹೇಳಿದ್ರು, ನನಗೆ ಹೇಳಿದ್ರು, ಇದು ನಮ್ಮ ಮನೆ ಓನರ್ ಅವ್ರ ಮಗ ಮಾಡಿಸಿದ್ದಿದ್ದು, ನನಗೆ ಇದು ಒಂದು 5 ಗ್ರಾಮಲ್ಲಿ ಮಾಡಿಕೊಟ್ಬಿಡಿ ಉಂಗುರ ಅಂತ ಕೇಳಿದ್ರು. ನಾನು ಹೇಳಿದ್ದೆ, ಇಲ್ಲ ಪ್ರಮೋದ್ ಆಗಲ್ಲ, 5 ಗ್ರಾಮ್ಗೆ ಆಗಲ್ಲ, ಇದು ಮಿನಿಮಮ್ ಒಂದು 10 ಗ್ರಾಮು ಇಲ್ಲಾಂದ್ರೆ 8 ಗ್ರಾಮ್ ಆದರೂ ಮಾಡಿಸಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಹಾಂ ಸರಿ ಅಂಕಲ್ ಮಾಡಿಬಿಡಿ ಅಂತ ಹೇಳಿದ್ರು. ಆ ಥರ ಒಂದು ಲೆವೆಲ್ಗೆ ಯೋಚನೆ ಮಾಡೋರು ಅಂತ ಇದ್ರೇನೆ ಆರ್ಡ್ರ್ ತಗೊಳಕ್ಕಾಗೋದು, ಇಲ್ಲಾಂದರೆ ತಗೊಳಕ್ಕಾಗಲ್ಲ. ನಿಮಗೆ ನಾನು ಹೇಳೋದು ಅದೇ, ಇವಾಗ ಜಾಸ್ತಿ ಆಯಿತು, ಇವಾಗ ಇವು 8 ಗ್ರಾಮ್ ಹೇಳಿದ್ರಲ್ಲ, ಇದು ವೇಳೆ 10 ಗ್ರಾಮ್ ಆದರೂ ಕೂಡ ಅವ್ರು ತಗೊಳ್ತಿದ್ರು. ಆ ರೇಂಜ್ ಇದ್ರೇನೆ ಆರ್ಡ್ರ್ ತಗೊಳಕ್ಕಾಗುತ್ತೆ. ಇಲ್ಲಾಂದರೆ ಇವರು ಇಲ್ಲ ಅಂಕಲ್ ನೀವು ನಾನು 5 ಗ್ರಾಮ್ ಹೇಳಿದ್ರೆ ನೀವು 8 ಗ್ರಾಮ್ ಅಂದರು ಅಲ್ಲಿಗೂ ನಾನು ಒಪ್ಕೊಂಡೆ, ಮತ್ತೆ ಇನ್ನೂ 1 ಗ್ರಾಮ್ ಜಾಸ್ತಿ ಆಗೋಯ್ತು ನನಗೆ ಬೇಡ ಅಂತಂದರೆ ನಾನು ಏನು ಮಾಡಲಿಕ್ಕೂ ಆಗಲ್ಲ. ಆ ಥರ ಇದ್ದಾಗ ಅದ್ರ ತಂಟೆಗೆ ಹೋಗಲ್ಲ, ನಾನು ಆರ್ಡ್ರ್ ತಗೊಳ್ಳಿಕ್ಕೆ ಹೋಗಲ್ಲ. ಅದು ನಾನು ಹೇಳೋದು. ನಾನು 1 ಗ್ರಾಮ್ ಕೂಡ ವಾಲೆ ಕೂಡ ಮಾಡಿಕೊಟ್ಟಿರ್ತೀನಿ. ಅದೇನಂದರೆ ಅದಕ್ಕೆ 1 ಗ್ರಾಮೇ ಬೇಕಾಗುತ್ತೆ, 1 ಗ್ರಾಮ್ ಬೇಕಾದರೆ 1 ಗ್ರಾಮಲ್ಲೇ ನಾನು ಮಾಡಿಕೊಡ್ತೀನಿ, ಆಯಿತಾ. ಅದು ಸುಮ್ಮನೆ ನಾನು ಕಡಿಮೆ ತೂಕಕ್ಕೆ ಆರ್ಡ್ರ್ ತಗೊಳ್ಬಾರ್ದು ಅನ್ನೋದು ಉದ್ದೇಶ ನಂದಲ್ಲ. ಅದಕ್ಕೆ ಜೆನ್ಯೂನ್ ಆಗಿ ಅದು ಎಷ್ಟು ಬೇಕಾಗುತ್ತೆ ಚಿನ್ನ, ಒಂದು ವೇಳೆ 1 ಗ್ರಾಮ್ ಆರ್ಡ್ರ್ ಕೊಟ್ಟಿದ್ದೀರ ಅಂದ್ರೆ 1 ಗ್ರಾಮಲ್ಲಿ ಆಗುತ್ತೆ, 1 ಗ್ರಾಮಲ್ಲೇ ಮಾಡಿಕೊಡ್ತೀನಿ ನಾನು. ಆಗಲಿಲ್ಲ ಅಂದರೆ ನಾನು ಏನು ಮಾಡ್ಲಿಕ್ಕಾಗಲ್ಲ. ಒಂದು ವೇಳೆ 1 ಗ್ರಾಮ್ ಆಗಿರೋದು 1.5 ಗ್ರಾಮ್ ಮತ್ತು 2 ಗ್ರಾಮ್ ಅಂದ್ಕೊಂಡ್ರು ಕೂಡ ನೀವು ತಗೊಳ್ಳಂಗಿದ್ರೆ ಮಾತ್ರ ನಾನು ಆರ್ಡ್ರ್ ಮಾಡಬೇಕು. ಇಲ್ಲಾಂದರೆ ನಿಮ್ಗೆ ರೆಡಿಮೇಡಲ್ಲಿ ಸಿಗುತ್ತೆ, ಅಂಗಡಿಗಳೆಲ್ಲ ಹೋಗಿದ್ರೆ ನಿಮಗೆ ಅರ್ಧ ಗ್ರಾಮ್ಗೂ ಕೂಡ ವಾಲೆಗಳು ಸಿಗ್ತವೆ, 3 ಗ್ರಾಮ್ಗೆ ಉಂಗುರ ದೊಡ್ಡ ಸೈಜ್ ಉಂಗುರ ಸಿಗ್ಬಿಡ್ತದೆ, 3 ಗ್ರಾಮ್ಗೆ ದೊಡ್ಡ ಸೈಜ್ ವಾಲೆಗಳು ಸಿಗ್ಬಿಡ್ತವೆ, ಜುಮ್ಕಾಗಳು ಸಿಗ್ತವೆ. ಅದೆಲ್ಲ ಏನಂದರೆ ಪ್ಯೂರಿಟಿ ಇರಲ್ಲ ಒಂದು ಲೆಕ್ಕದಲ್ಲಿ. ಒಂದು ಯಾಕೆ ಪ್ಯೂರಿಟಿ ಇದ್ದರೆ ಏನಾಗುತ್ತೆ ಅಂದರೆ ತುಂಬ ಕಡಿಮೆ ತೂಕದಲ್ಲಿ ಮಾಡಲಿಕ್ಕಾಗಲ್ಲ. ಪ್ಯೂರಿಟಿ ಇರೋದೆಲ್ಲನೂ ಸ್ವಲ್ಪ ಹೆವಿ ತೂಕ ಇಟ್ಟರೆ ಚೆನ್ನಾಗಿ ಬಾಳಿಕೆ ಬರೋದು. ಇನ್ನೊಂದು ಹೇಳ್ತೀನಿ ಇವಾಗ ನಿಮಗೆ, ಇದು ನೋಡ್ಬೋದು ನೀವು ಉಂಗುರನ. ಈಗ ಇದು ಎಷ್ಟು ದಪ್ಪ ಕಾಣ್ತಿದೆ ಇಲ್ಲಿ, ದಂಡಿ ಅಂತೀವಿ ನಾವು ಇದನ್ನು. ಈ ಆ್ಯಂಗಲ್ ಇದೆಲ್ಲ ಇಲ್ಲಿ ಚಿನ್ನ ಉಳಿಬೇಕು ಮೇನು. ರೆಡಿಮೇಡಲ್ಲಿ ಏನಾಗುತ್ತೆ, ಇದೆಲ್ಲ ತೆಳುವಾಗಿ ಮಾಡಿಬಿಡ್ತಾರೆ, ಮೇಲ್ಗಡೆ ಮಾತ್ರ ದಪ್ಪದಾಗಿ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಅದೇನಂದ್ರೆ ಅವ್ರು ನೋಡ್ಲಿಕ್ಕೆ ಈಗ ಸದ್ಯಕ್ಕೆ ನಿಮಗೆ ಗಿಫ್ಟ್ ಮಾಡ್ಲಿಕ್ಕಾಗಿರ್ಬೋದು, ಇಲ್ಲ ನೀವು ಹಾಕೊಂಡು ಬಿಲ್ಡಪ್ ಕೊಡೋಕ್ಕಾಗಿರ್ಬೋದು, ಅದು ಆಗೋದು ಚೆನ್ನಾಗಿ ಅನಿಸುತ್ತೆ ಅವಾಗ. ಮತ್ತು ಹಾಕೊಂಡ್ಮೇಲೆ ಒಂದಿನ ಕೂಡ ಅದು ನಿಮ್ಮ ಕೈಯಲ್ಲಿ ಕಂಫರ್ಟ್ ಆಗಿರಲ್ಲ, ಒಂದಿನ ಕೂಡ ನೀವು ಅದನ್ನು ಮನಸ್ಫೂರ್ತಿಯಾಗಿ ಹಾಕೊಂಡಿರಲ್ಲ. ಆ ಥರ ಬೇಡ ಅಂತ ನಾನು ಹೇಳೋದು. ಆ ಥರ ಇದ್ದರೆ, ಆ ಥರ ಮೆಂಟಾಲಿಟಿ ಇರೋರು G7 order ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ. ನಿಮ್ಮ ಮೈಂಡ್ ಹೆಂಗಿರ್ಬೇಕಂದ್ರೆ ಬ್ರಾಡ್ ಆಗಿರಬೇಕು, ದೊಡ್ಡದಾಗಿ ಯೋಚನೆ ಮಾಡೋ ಥರ ಇದ್ರೇ ಆರ್ಡರ್ ಮಾಡ್ಲಿಕ್ಕೆ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ನಾನು ಕಿಂಡಲ್ ಮಾಡ್ತಿಲ್ಲ, ಮತ್ತೆ ಅದನ್ನು ಬೈಕೋಬೇಡಿ, ಏನೋ ತುಂಬ ಬಿಲ್ಡಪ್ ಕೊಡ್ತಿದ್ದೇನೆ ಅಂತ ಅನ್ಕೋಬೇಡಿ. ಬಿಲ್ಡಪ್ ಅಲ್ಲ ಇದು, ನಾನು ಇರೋ ಸತ್ಯನೇ ಹೇಳ್ತಿದ್ದೀನಿ. ಯಾವತ್ತೂ ಅಷ್ಟೇ, ಯಾವುದಾದ್ರೂ ನಾವು ಆಸೆ ಪಟ್ಟಾಗ ಅದಕ್ಕೆ ಇಷ್ಟೇ ತೂಕ ಆಗಿರಬೇಕು, ಇಷ್ಟೇ ದುಡ್ಡು ಆಗಬೇಕು, ಇಷ್ಟೇ ಟೈಮ್ ಆಗಬೇಕು ಅಂದರೆ ಅದಾಗಲ್ಲ. ನಮಗೆ ಇಷ್ಟಪಟ್ಟಿದ್ದೀವ, ನಂಗೆ ಆ ವಸ್ತು ಬೇಕಾ, ಅದಕ್ಕೆ ಏನು ಯೋಚನೆ ಮಾಡಬಾರ್ದು. ಆ ಥರ ಮೈಂಡ್ಸೆಟ್ ಇಟ್ಕೊಂಡಿದ್ರೆ ಮಾತ್ರನೇ G7 order ಮಾಡ್ಲಿಕ್ಕೆ ಆಗೋದು. ಮತ್ತು ಇನ್ನೂ ಕೆಲವ್ರು ಕೇಳ್ತಾರೆ, ಇವಾಗ ಬಳೆಗಳು ಕೇಳ್ತಾರೆ. ಲಾಸ್ಟ್ ಟೈಮು ಒಂದು ಬಳೆ ನೋಡಿದೆ ನಾನು, ಬರೀ ಬಂದು 11 ಗ್ರಾಮ್ ಇದೆ ಬಳೆ, 2 ಬಳೆ. ಅದು ಮಾಮೂಲಾಗಿ ನಾನು ಕೊಟ್ಟಿದ್ರೆ ನಾನು 40 ಗ್ರಾಮ್ ಕಡಿಮೆ ಆಗಲ್ಲ ಅಂತ ನಾನು ಹೇಳ್ತಿದ್ದೆ. 40 ಗ್ರಾಮ್ಗಂತೂ ಖಂಡಿತ ಬೇಕೇ ಬೇಕಾಗುತ್ತೆ, ಅಷ್ಟು ದಪ್ಪ ಬರುತ್ತೆ, ಬ್ರಾಡಾಗಿ ಬರುತ್ತೆ ಬಳೆಗಳು. ಅದನ್ನು ರೆಡಿಮೇಡಲ್ಲಿ ಬರೀ 11 ಗ್ರಾಮ್ಗೆ ತೊಗೊಂಡು ಬಂದೆ, ಅದ್ರ 916 ಗೋಲ್ಡಲ್ಲಿ. ಮೇಕಿಂಗ್ ಚಾರ್ಜ್ ಎಷ್ಟು ಮಾಡಿದ್ದಾರೆ ಅಂದರೆ ಅದಕ್ಕೆ ಒಂದು 18% ಮೇಕಿಂಗ್ ಚಾರ್ಜ್ ಮಾಡಿದ್ದಾರೆ. 11 ಗ್ರಾಮ್ ಐಟಮ್ಗೆ 18% ಮೇಕಿಂಗ್ ಚಾರ್ಜ್ ಮಾಡಿದ್ರೆ ಎಷ್ಟು ಮೇಕಿಂಗ್ ಚಾರ್ಜ್ ಆಯಿತು, ಎಷ್ಟು ಅಮೌಂಟ್ ಆಗೋಯ್ತು ಅದಕ್ಕೆ. ಮತ್ತು ಅದೇನಾದರೂ ಕೈಯಲ್ಲಿ ಹಾಕೊಂಡ್ರೆ ಅದು ಕಂಫರ್ಟ್ ಆಗಿದೆ ಅಂದರೆ ಇಲ್ಲ. ಅವ್ರು ಏನು ಮಾಡಿದ್ದಾರೆ ಅಂದರೆ ಎತ್ಕೊಂಡೋಗಿ ಅದನ್ನು ಎಲ್ಲೋ ಅಡ ಇಟ್ಟಿದ್ದಾರೆ, ಅಂದರೆ ಗಿರವಿಗೆ ಇಟ್ಟಿದ್ದಾರೆ, ಬ್ಯಾಂಕಲ್ಲಿ ಎಲ್ಲೋ ಇಟ್ಟಿದ್ದಾರೆ. ಅದೇನಾಗಿದೆ ಅಂದರೆ ಅವರು ಬ್ಯಾಗಲ್ಲಿ ಹಾಕಿ ಒಂದು ಕಡೆ ಬ್ಯಾಂಕಲ್ಲಿ ಜೋಡಿಸ್ಬಿಟ್ಟಿರ್ತಾರೆ, ಅದನ್ನೇ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟು ಆ ಥರ ಇಟ್ಟಿರೋದಕ್ಕೆ ಅದು ಬೆಂಡಾಗೋಗಿದೆ ಬಳೆಗಳು. ಮತ್ತೆ ನನ್ನ ಹತ್ರ ತೊಗೊಂಡು ಬಂದರು, ಬಂದು ಇದನ್ನು ರೆಡಿ ಮಾಡಬೇಕು ಅಂದರೆ ರೆಡಿ ಮಾಡಲಿಕ್ಕಾಗಲ್ಲ ಅದನ್ನು. ಇವಾಗ ಅವ್ರು ತೊಗೊಂಡು ಏನು ಯೂಸ್ ಆಯ್ತು ಹೇಳಿ, 11 ಗ್ರಾಮ್ ಬಳೆ ತಗೊಂಡು ಏನು ಯೂಸ್ ಆಯಿತು? ಅಮ್ಮ ಮಾತ್ರ ಹಾಕೊಂಡಿದ್ರೆ ಒಂದು ಟೈಮ್ ಎರಡು ಟೈಮ್ ಹಾಕೊಂಡಿರ್ತಾರೆ, ಅದು ಹಾಕೊಂಡಾಗೆಲ್ಲ ಸೇಫ್ಟಿಯಾಗಿ ನೋಡ್ಕೋಬೇಕು ಅದನ್ನು. ಗಾಜಿನ ಬಳೆ ಆದರೂ ನೀವು ಧಾರಾಳವಾಗಿ ಹಾಕೊಂಡು ಹೊಡೆದ್ರೆ ಹೋಗ್ಲಿ ಬಿಡು ಅಂತ ಬಿಟ್ಟಾಕ್ತೀರ. ಇದು ಹಂಗಲ್ಲ, ಬೆಂಡಾಗೋಗಿದೆ ಅಂದರೆ ಮೇಕಿಂಗ್ ಚಾರ್ಜ್ ಎಲ್ಲ ಹೋಗುತ್ತೆ. ಆ ಥರ ಆರ್ಡ್ರ್ಗಳು ನಾನು ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ಮಾಂಗಲ್ಯ ಚೈನ್ಗಳಾಗಿರ್ಬೋದು, ಮಾಂಗಲ್ಯ ಚೈನ್ಗಳು ಕೂಡ ತುಂಬ ಜನ ಏನು ಮಾಡ್ತಾರೆ, ತುಂಬ ನಾನು ನೋಡ್ತಿರ್ತೀನಲ್ಲ, ತುಂಬ ತುಂಬ ಲೈಟ್ ವೆಯ್ಟಲ್ಲಿ ಮಾಂಗಲ್ಯ ಚೈನ್ಗಳು ಮಾಡಿಸ್ಬಿಡ್ತಾರೆ. 916 ಮಾಡಿಸಿರ್ತಾರೆ, ತುಂಬ ದೊಡ್ಡದಾಗಿ ಬಂದಿರುತ್ತೆ, ತುಂಬ ಉದ್ದಾನೂ ಬಂದಿರುತ್ತೆ. ಅದಕ್ಕೆ ಕರಿಮಣಿಗಳಂತ ಎಲ್ಲನೂ ಆಳು ಮೂಳು ಎಲ್ಲ ಹಾಕ್ಬಿಟ್ಟು ಅದನ್ನು ಡಿಸೈನ್ ಎಲ್ಲ ಮಾಡಿಬಿಟ್ಟಿರ್ತಾರೆ. ನಾನು ಹೇಳೋದೇನೆಂದರೆ ಕರಿಮಣಿ ಸರ ಸಣ್ಣದು ಮಾಡಬೇಕಂದ್ರೂ ಕೂಡ ನನ್ನ ಹತ್ರ ನಾನು ಮಿನಿಮಮ್ 12 ಗ್ರಾಮ್ ಹೇಳ್ತೀನಿ, ಅದಕ್ಕಿಂತ ಕಡಿಮೆ ಇದ್ದರೆ ಬೇಡ ಮಾಡಿಸ್ಬೇಡಿ ಅಂತಲೇ ಹೇಳ್ತೀನಿ.
ಯಾಕಂದರೆ ಅದನ್ನು ಕರಿಮಣಿ ಸರನೇ ನಾನು 10-11 ಗ್ರಾಮ್ಗೆ ಬೇಡ ಅಂತ ಹೇಳೋನು, 12 ಗ್ರಾಮ್ ಬೇಕು ಅಂತ ಹೇಳ್ತೀನಿ ನಾನು. ಅಂಥದ್ದು ಮಾಂಗಲ್ಯ ಚೈನ್, ಫುಲ್ಲು ಮಾಂಗಲ್ಯ ಚೈನ್ ಎರಡೆಲ್ಲ ಅದು ಬಂದು 20 ಗ್ರಾಮ್ಗೆ ಮಾಡಿಬಿಡ್ತೀವಿ, 25 ಗ್ರಾಮ್ಗೆ ಮಾಡಿಬಿಡ್ತೀವಿ, 30 ಗ್ರಾಮ್ಗೆ ಎರಡೆಲೆ ಮಾಡಿರ್ತೀವಿ ಅಂತ ನಾನು ಹೇಳಿದೆ. 30 ಗ್ರಾಮ್ಗೆ ನಾನು ಸಿಂಗಲ್ ಎಲೆಯಲ್ಲೇ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ನಾನು ಹೇಳ್ತಿರ್ತೀನಿ ನನ್ನ ಕಸ್ಟಮರ್ಸ್ಗೆಲ್ಲ. ನಾನು ವೀಡಿಯೋದಲ್ಲಿ ಮಾಡಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ನನಗೆ ಅದು ಇಷ್ಟ ಆಗಲ್ಲ. ಅಷ್ಟು ಲೈಟ್ ವೇಟಲ್ಲಿ ಮಾಡಿ ಮಾಡಿ ಕೊಟ್ಬಿಡ್ಬೋದು. ನನಗೆ ನಿಮ್ಮ ಮೇಕಿಂಗ್ ಚಾರ್ಜ್ ಬರುತ್ತೆ, ನನಗೇನು ಕೆಲಸಗಾರಿಗೆ ಹೇಳ್ಬಿಟ್ಟು ಇದು ಮಾಡಿಬಿಡಿ, ಲೈಟ್ ವೇಟಲ್ಲಿ ಮಾಡಿ, ನಮ್ಗೆ ಯಾಕೆ ಬಂದು ಕಸ್ಟಮರ್ ಕೇಳಿದ್ದಾರೆ ಎರಡು ಲೈನ್ ಬೇಕಂದ್ರೆ ಎರಡು ಲೈನ್ ಮಾಡಿಬಿಡಿ ಅಂತ ನಾನು ಹೇಳ್ಬೋದು. ಆದರೆ ನಾನು ಹೇಳಲ್ಲ ಹಂಗೆ. ಯಾಕಂದರೆ ಮಾಡಿಸಿದ ಮೇಲೆ ನಿಮಗೂ ಸಮಾಧಾನ ಅನಿಸ್ಬೇಕು. ಹಾಕೊಂಡ್ರೆ ನಿಮಗೆ ದಿಮಾಕಾಗಿ ಇರಬೇಕು ಇವರೇ. ನಾನು ಹೇಳೋದು ಅದೇನೋ ಹಾಕ್ಕೊಂಡು ಅದೇನೋ ಬಿಲ್ಡಪ್ ಕೊಡೋಕ್ಕೋಸ್ಕರ ಹೋಗಿ ಆ ಥರ ಬೇಡ. ನೀವು ಚೆನ್ನಾಗಿರ್ಬೇಕು. G7 customer ಅಂದರೆ ಸ್ಟ್ರಾಂಗ್ ಆಗಿರ್ಬೇಕು. ಯಾವತ್ತೂ ಅಷ್ಟೇ ಸ್ಟ್ರಾಂಗ್ ಇದ್ರೇ ನೆಮ್ಮದಿಯಾಗಿರ್ತೀರ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಮತ್ತು ಚಿನ್ನದ ರೇಟು ಈ ವಾರ 10 ದಿನದಲ್ಲಿ ಸುಮಾರು ಅಂದರೆ ಒಂದು 800 ರೂಪಾಯಿಂದ 800 ರೂಪಾಯಿ ಅಷ್ಟು ಡಿಫ್ರೆನ್ಸ್ ಆಗೋಯಿತು ಸಡನ್ನಾಗಿ. ಹತ್ತೋದು ಇಳಿಯೋದು ಒಂದೇ ದಿನಕ್ಕೆ 100 ರೂಪಾಯಿ ರೈಸ್ ಆಗುತ್ತೆ, 180 ರೂಪಾಯಿ ರೈಸ್ ಆಗುತ್ತೆ, ಸಡನ್ನಾಗಿ 100 ರೂಪಾಯಿ ಡೌನ್ ಆಗೋಗುತ್ತೆ, ಇಲ್ಲ ರೈಸ್ ಆಗುತ್ತೆ. ಈ ಥರ ತುಂಬ ಡಿಫ್ರೆನ್ಸ್ ಆಯಿತು. ಇದ್ದದೆಲ್ಲ ಏನಾಗುತ್ತೆ ಅಂದರೆ ನಿಮಗೆಲ್ಲ ಈ ಥರ ಯೋಚನೆ ಮಾಡಿದಾಗ ನಿಮಗೆ ಅನಿಸುತ್ತೆ, ಅಯ್ಯೋ ಚಿನ್ನದ ರೇಟ್ ಎಲ್ಲಿ ಕಡಿಮೆ ಆಗೋಗುತ್ತೆ, ಮುಂದಕ್ಕಿನ್ನ ಕಡಿಮೆ ಆಗೋಗುತ್ತೇನೋ, ಇಲ್ಲ ಜಾಸ್ತಿ ಆಗೋಗುತ್ತೇನೋ ಅಂತ ಅಂದ್ಕೊಳ್ತೀರ. ಆ ಥರ ಏನೂ ಆಗಲ್ಲ. ನಾನು ಹೇಳೋದು ಚಿನ್ನದ ರೇಟ್ ಯಾವತ್ತಿದ್ರೂ ಕೂಡ ಒಂದು ವರ್ಷಕ್ಕೆ ಟ್ಯಾಲಿ ಮಾಡಿದ್ರೆ ಅದು ಜಾಸ್ತಿನೇ ಇರುತ್ತೆ ಹೊರತು ಕಡಿಮೆ ಅಂತೂ ಯಾವತ್ತಿಗೂ ಆಗಿರಲ್ಲ. ಒಂದು ವೇಳೆ ಇವತ್ತು ರೇಟ್ ಬಿದ್ದಿರುತ್ತೆ ಅಂದ್ಕೊಳ್ಳಿ, ಅದು ಶೇರ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತೆ ಅದು ರೈಸ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ನಿಮ್ಗೆ ಚಿನ್ನ ಬೇಕು, ನಿಮ್ಗೆ ಜ್ಯುವೆಲ್ರಿ ಬೇಕು ಅಷ್ಟೇ. ನೀವು ಇನ್ವೆಸ್ಟ್ ಮಾಡ್ತಿಲ್ಲ ಶೇರ್ ಮಾರ್ಕೆಟಲ್ಲಿ, ನೀವು ಹಾಕ್ತಿಲ್ಲ ದುಡ್ಡನ್ನ. ಇದು ನಿಮ್ಮ ಕಷ್ಟಕ್ಕೆ ಮನೆಯಲ್ಲಿ ರೆಡಿಯಾಗಿರುತ್ತೆ, ಒಂಥರ ಆಂಬುಲೆನ್ಸ್ ಇದ್ದಂಗೆ, ಒಂಥರ ಇನ್ಸೂರೆನ್ಸ್ ಇದ್ದಂಗೆ ಇದು ಚಿನ್ನ ಅನ್ನೋದು. ಅದಕ್ಕೋಸ್ಕರ ನೀವು ಚಿನ್ನನ ಇಟ್ಕೋಬೇಕು ಹೊರತು ಏನೋ ಇದ್ರ ಮೇಲೆ ಇವಾಗ ನಮ್ಮ ಹತ್ರ ಒಂದು ಲಕ್ಷ ಇದೆ, 1 ಲಕ್ಷಕ್ಕೆ ಎಷ್ಟು ಗ್ರಾಮ್ ಚಿನ್ನ ಬರುತ್ತೆ, 1 ಲಕ್ಷ ಇದೆ ಏನು ಜ್ಯುವೆಲ್ರಿ ಮಾಡಿಸ್ಬೋದು, ಇದೆಲ್ಲ ನೀವು ಯೋಚನೆ ಮಾಡಬೇಕು. ನಿಮ್ಮ ಹತ್ರ ಏನು ಜ್ಯುವೆಲ್ರಿ ಇದೆ, ಏನು ಜ್ಯುವೆಲ್ರಿ ಬೇಕು, ಏನು ಜ್ಯುವೆಲ್ರಿ ಬೇಡ ನಿಮಗೆ, ಇದನ್ನು ಯೋಚನೆ ಮಾಡಿ ಅದನ್ನು ನೀವು ಮಾಡಿಸ್ಕೊಳ್ಳಿ. ಅದು ಕೂಡ ಅದಕ್ಕೆ ತೂಕ ಎಷ್ಟಿಟ್ಟರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಫಸ್ಟು ಅದನ್ನು ನೀವು ಅಂಗಡಿಯಲ್ಲಾಗಿರ್ಬೋದು ಇಲ್ಲ ಆಚಾರ್ಯನಾಗಿರ್ಬೋದು ನೀವು ಕೇಳಬೇಕು. ಈ ತೂಕ ನಮ್ಗೆ ಈ ಡಿಸೈನ್ ಬೇಕು, ಎಷ್ಟು ಗ್ರಾಮಲ್ಲಿ ಆಗುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ ಅಂತ ಕೇಳಬೇಕು. ಮತ್ತು ತುಂಬ ಜನ ಏನು ಮಾಡ್ತಾರೆ ಅಂದರೆ ಇದಕ್ಕೆ ಮೇಕಿಂಗ್ ಚಾರ್ಜ್ ಎಷ್ಟು, ವೇಸ್ಟೇಜ್ ಎಷ್ಟು, GST ಎಷ್ಟು, ಹೆಂಗೆ ಮಾಡ್ತೀರಾ, GST ಇಲ್ಲದೆ ಕೊಡ್ತೀರಾ, GST ಹಾಕಿ ಕೊಡ್ತೀರಾ, ಈ ಥರ ಎಲ್ಲ ಕ್ವಶನ್ಗಳೆಲ್ಲ ಕೇಳ್ತೀವಿ. ಇದೆಲ್ಲ ತಲೆ ಕೆಡಿಸ್ಕೋಬೇಡಿ. ನಾನು ಹೇಳೋದು ಒಂದೇ ಒಂದು, ಟೋಟಲ್ ಪರ್ ಗ್ರಾಮ್ ಎಷ್ಟು ಬಿತ್ತು ನಿಮಗೆ. ಇವಾಗ ಈ ಉಂಗುರ ಮಾಡಿದ್ದೀನಿ, ಇದಕ್ಕೆ ನಾನು 6% ಮಾಡಿದ್ದೀನಿ, ಮೇಕಿಂಗ್ ಚಾರ್ಜ್ ಫ್ರೀ ಅಂತ ಹೇಳ್ಬೋದು, ಇಲ್ಲ ವೇಸ್ಟೇಜ್ ಇಲ್ಲ ಅಂತ ಹೇಳ್ಬೋದು, ಏನಾದರೂ ಹೆಸರುಗಳು ಹೇಳ್ಬೋದು. ನಾನು ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಇಲ್ಲ, GST ಇಲ್ಲ, ಏನಾದರೂ ಹೇಳ್ಬೋದು, ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬೋದು. ಆ್ಯಡ್ ಮಾಡುವಾಗ, ಪಬ್ಲಿಸಿಟಿ ಮಾಡುವಾಗ ಏನು ಬೇಕಾದರೂ ಹೇಳ್ಬೋದು. ಆದರೆ ನಾನು ಅವೆಲ್ಲ ಹೇಳೋಕೆ ಹೋಗಲ್ಲ. ನಾನು ಹೇಳೋದಂದರೆ ಇದಕ್ಕೆ ಇಷ್ಟು ಚಾರ್ಜ್ ಆಗೇ ಆಗುತ್ತೆ. ಚಾರ್ಜ್ ಇಲ್ಲದೆ ನಾನು ಯಾವ ಜ್ಯುವೆಲ್ರಿನೂ ಕೊಡಲ್ಲ, ಯಾವುದೇ ಥರ ಆಫರ್ ನಾನು ಯಾವತ್ತಿಗೂ ಹೇಳೋದಿಲ್ಲ, ನಾನು ಹೇಳೂ ಇಲ್ಲ. ಯಾವುದೇ ಥರ ಆಫರ್ ಅಂತ ಇರಲ್ಲ. ಮೇಕಿಂಗ್ ಚಾರ್ಜಲ್ಲಿ ಕಡಿಮೆ ಮಾಡಿಕೊಡ್ತೀನಿ ಅಷ್ಟೇ. ಯಾಕಂದರೆ ನಾನೇ ಕೆಲಸ ಮಾಡೋದ್ರಿಂದ ನಾವು ಕಡಿಮೆಗೆ ಮಾಡಿಕೊಡ್ಬೋದು. ನನಗೆ ಗೊತ್ತಿರುತ್ತೆ ಇವಾಗ ನನ್ನ ಕೆಲಸಗಾರರ ಹತ್ರ ನಾನು ಎಷ್ಟು ಕಡಿಮೆಗೆ ಮಾಡಿಸ್ಬೋದು, ಯಾರು ಕೊಟ್ಟರೆ ನನಗೆ ನೀಟಾಗಿ ಮಾಡಿಕೊಡ್ತೀವಿ, ಇದು ನನಗೆ ಗೊತ್ತಿರುತ್ತೆ. ಹಂಗಾಗಿ ನಾನು ಅದನ್ನು ಕಡಿಮೆಗೆ ಮಾಡಿಕೊಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಇದನ್ನು ನಂಬೇಡಿ. ಮೇಕಿಂಗ್ ಚಾರ್ಜ್ ಇಲ್ಲ, GST ಇಲ್ಲ, ಹಳೆ ಚಿನ್ನ ಕೊಟ್ಟರೆ ಜಾಸ್ತಿ ದುಡ್ಡು ಕೊಡ್ತೀವಿ, 100 ಗ್ರಾಮ್ಗೆ ಅದೇನದು 100 ರೂಪಾಯಿ ಜಾಸ್ತಿ ಕೊಡ್ತೀವಿ, ಹಳೆ ಚಿನ್ನಕ್ಕೆ ತಗೊಂಡ್ರೆ ಕೊಟ್ಟರೆ ನೀವು ಮೇಕಿಂಗ್ ಚಾರ್ಜ್ ಇಲ್ಲದೆ ಕೊಡಿ, ಇದೆಲ್ಲ ನಂಬೇಡಿ. ಯಾಕೆ ಕೊಡ್ತಾರೆ? ಅರ್ಧ ಗಂಟೆ ಕೆಲಸ ಕೂಡ ಯಾರು ಬಂದು ಸುಮ್ಮನೆ ಮಾಡೋಕ್ಕಾಗಲ್ಲ. ಬಂದು ಇದೊಂದು ಉಂಗುರ ಮಾಡಬೇಕಂದ್ರೆ 2 ದಿನ ಬೇಕು. ಇದಕ್ಕೆ ಹಳೆ ಚಿನ್ನ ಕೊಟ್ಬಿಡ್ತೀವಿ, ಇದಕ್ಕೆ ಚಿನ್ನಕ್ಕೆ ಚಿನ್ನ ತೂಕ ಬೇರೆ ಕೊಟ್ಟು, ಚಿನ್ನಕ್ಕೆ ಚಿನ್ನ ಹಳೆ ಚಿನ್ನ ಕೊಟ್ಟರೆ ಹೊಸ ಚಿನ್ನ ಅಷ್ಟು ಜ್ಯುವೆಲ್ರಿ ಮಾಡಿಕೊಟ್ಬಿಡ್ತೀವಿ. ಈ ಥರ ಹಳೆಗಳೆಲ್ಲ ನಂಬೇಡಿ, ನಂಬಿ ಮೋಸ ಹೋಗಬೇಡಿ. ಯಾವುದಕ್ಕೂ ಕೂಡ ಕೆಲಸ ಇಲ್ಲದೆ ಚಾರ್ಜ್ ಇಲ್ಲದೆ ಯಾವುದನ್ನು ಕೊಡೋಕ್ಕಾಗಲ್ಲ. ನಾನು ಇವಾಗ 24 ಕ್ಯಾರೆಟ್ ಗೋಲ್ಡ್ ಕೊಟ್ಟರು ಕೂಡ ಅದು ಕೂಡ ನಾನು 30ರಿಂದ 50 ರೂಪಾಯಿ ಚಾರ್ಜ್ ಹಾಕಿ ಕೊಡ್ತೀನಿ ನಾನು. ಏನು ಸುಮ್ಮನೆ ಅಲ್ಲಿ ತೊಗೊಂಡು ಬಂದು ನಿಮ್ಗೆ ಕೊಡೋದಷ್ಟೇ ಅದನ್ನು. ಅಂದರೆ ಇವಾಗ ನೀವೊಂದು 50 ಗ್ರಾಮ್ ಹೇಳಿದ್ದೀರ ಅಂದ್ಕೊಳ್ಳಿ, ಇಲ್ಲ 20 ಗ್ರಾಮ್ ಚಿನ್ನ ಹೇಳಿದ್ದೀರ, 24 ಕ್ಯಾರೆಟ್ ಗೋಲ್ಡ್ ಕೇಳಿದಿರ ಅಂದ್ಕೊಳ್ಳಿ, ನಾನು ಹೋಗಿ ಹೋಲ್ಸೇಲಿಂದ ಹೋಗಿ ಚಿನ್ನ ತೊಗೊಂಡು ಬಂದು ನಿಮ್ಗೆ ಕೊಡಬೇಕಂದ್ರೂ ಕೂಡ ನಾನು ಅದು ಕೂಡ 30 ರೂಪಾಯಿ ಚಾರ್ಜ್ ಮಾಡ್ತೀನಿ ಪರ್ ಗ್ರಾಮ್ಗೆ, ಇಲ್ಲ ಒಂದು 50 ರೂಪಾಯಿ ಚಾರ್ಜ್ ಮಾಡ್ತೀನಿ. ಆಯಿತಾ? ಆ ಥರ ಇರುವಾಗ ಗಟ್ಟಿ ಚಿನ್ನ ಬಿಸ್ಕೆಟ್ ಕಟ್ ಮಾಡ್ಕೊಡೋದಕ್ಕೆ ನಾನು ಚಾರ್ಜ್ ಮಾಡುವಾಗ ಜ್ಯುವೆಲ್ರಿ ಮಾಡೋಕ್ಕೆ ಚಾರ್ಜ್ ಇಲ್ಲದೆ ಕೊಡೋಕ್ಕಾಗುತ್ತಾ? ಆಗಲ್ಲ, ಚಾರ್ಜ್ ಹಾಕಲೇಬೇಕಾಗುತ್ತೆ. ಅದು ನೀವೇ ನನಗೇನು ನಮ್ಮ ಮನೆಯವರಲ್ವಲ್ಲ, ನಾವು ಫ್ರೀಯಾಗಿ ಮಾಡ್ಕೊಳ್ಳಿಕ್ಕೆ. ಅದನ್ನು ಯೋಚನೆ ಮಾಡಿ. ಫ್ರೀಯಾಗಿ ಯಾವುದನ್ನು ಮಾಡ್ಕೊಳ್ಳಿಕ್ಕಾಗಲ್ಲ, ಪ್ರತಿಯೊಂದಕ್ಕೂ ಚಾರ್ಜ್ ಇದ್ದೇ ಇರುತ್ತೆ. ಯಾಕಂದ್ರೆ ನಾನು ಇರೋದೇ ನಾನು ಕೆಲಸ ಮಾಡಿ ನಾನು ಒಂದು 4 ಕಾಸು ಸಂಪಾದನೆ ಮಾಡಬೇಕು, ನನಗೂ ಅಂತ ಜೀವನ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಮಾಡೋದು. ಜನಗಳ ಮೇಲೆ ಅಭಿಪ್ರಾಯ ಪ್ರೀತಿಯಿಂದ ಮಾಡಿಬಿಟ್ಟು ಏನು ಫ್ರೀಯಾಗಿ ಮಾಡಲಿಕ್ಕೆ ಯಾವುದೂ ಆಗಲ್ಲ. ಇದೊಂದು ವಿಷಯ. ತುಂಬ ಪಾಠ ಆಗೋಯ್ತೇನೋ. ಮತ್ತು ಇದನ್ನು ಕೆಲವರು ರಿಯಲೈಸ್ ಆಗಬೇಕು. ಏನಂದರೆ ನಾನು ಕಡಿಮೆ ತೂಕದ ಆರ್ಡ್ರ್ ತಗೊಳ್ಳೋಕೆ ಹೋಗಲ್ಲ ಅಂತ ಹೇಳ್ತೀರಲ್ಲ, ಅದು ಸುಳ್ಳದು. ಅದಕ್ಕೆ ನೆಸಿಟಿ ಎಷ್ಟು ತೂಕ ಇದೆಯೋ ಅಷ್ಟು ಕೊಡೋಂಗಿದ್ರೆ ಮಾತ್ರ, ಅದು ತೂಕದಲ್ಲಿ ಮಾಡಿಸ್ಕೊಳ್ಳೋಂಗಿದ್ರೆ ಮಾತ್ರ ನಾನು ಆರ್ಡ್ರ್ ತಗೊಳ್ತೀನಿ, ಇಲ್ಲಾಂದರೆ ನಾನು ತಗೊಳ್ಳೋಕೆ ಹೋಗಲ್ಲ. ಅದೊಂದು. ಮತ್ತು ಒಂದು ವೇಳೆ ಜಾಸ್ತಿ ಆಯಿತು, ರೇಟ್ ಜಾಸ್ತಿ ಆಯಿತು, ಕಡಿಮೆ ಆಯಿತು, ಇದನ್ನೆಲ್ಲ ನಿನಗೂ ನಮಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಸಡನ್ನಾಗಿ ಏನಾಗುತ್ತೆ ಅಂದರೆ, ಲಾಸ್ಟ್ ಟೈಮ್ ಒಬ್ಬರು ಕಸ್ಟಮರು ಮಂಗಲ ಚೈನ್ ಆರ್ಡ್ರ್ ಮಾಡಿದ್ರು ನನಗೆ, ನಮ್ಮೂರವರು, ಚಿಂತಾಮಣಿಯವರು, ಹಳೆ ಕಸ್ಟಮರ್ ಅವರು. ಇವತ್ತು ನನಗೆ ಫುಲ್ ಕ್ಯಾಶ್ ಕೊಟ್ಬಿಟ್ರು, 3 ಲಕ್ಷ ಸಮಥಿಂಗ್ ಎಷ್ಟು ಆಯ್ತು ಅದು, 3,80,000 ಅದು ಫುಲ್ ಕ್ಯಾಶ್ ಅವ್ರು ಕೊಟ್ಬಿಟ್ರು ನನಗೆ. ಕೊಟ್ಬಿಟ್ರು. ಇವಾಗ ನಾನು ಕೊಟ್ಟಿದ್ದೀನಿ, ಮತ್ತು ಮಾರನೇ ದಿನಕ್ಕೆ ಇನ್ನೂ ಆರ್ಡ್ರ್ ಕೂಡ ಕೊಟ್ಟಿಲ್ಲ, ನಾನು ಚಿನ್ನ ಬುಕ್ ಮಾಡಿದ್ದೀನಿ ಅಷ್ಟೇ. ಮಾರನೇ ದಿನಕ್ಕೆ ಸುಮಾರು ಅಂದರೆ 100 ಚಿಲ್ಲರೆ ಅಷ್ಟು ಡೌನ್ ಆಗೋಯ್ತು. ಅವಾಗ ಕಸ್ಟಮರು ಕೇಳ್ಬೋದಾಗಿತ್ತಲ್ಲ, ಒಂದು ವೇಳೆ ಏನು ಮಂಜು ಈ ಥರ 100 ರೂಪಾಯಿ ಕಡಿಮೆ ಆಗೋಯ್ತಲ್ಲ, 110 ರೂಪಾಯಿ ಕಡಿಮೆ ಆಗೋಯ್ತಲ್ಲ, ನೀವು ನಿನ್ನೆ ಆರ್ಡ್ರ್ ಮಾಡಿದ್ದೀವಲ್ಲ, ನನಗೆ ಕಡಿಮೆಗೆ ಮಾಡಿಕೊಡಿ, ನೀವು ಇನ್ನೂ ಚೈನ್ ಮಾಡಿಲ್ಲಲ್ಲ, ನಾನು ಕೊಟ್ಟಿಲ್ಲಲ್ಲ, ನಿನ್ನೆನೆಲ್ಲ ಕೊಟ್ಟಿದ್ದು ಅಂತ ಕೇಳ್ಬೋದಾಗಿತ್ತಲ್ಲ.
ಅವ್ರು ಕೇಳಲಿಲ್ಲ. ಅದು ಕರೆಕ್ಟಾಗಿರೋ ಲೆಕ್ಕಾಚಾರ. ಮತ್ತು ಒಂದು ವೇಳೆ ಇವಾಗ ಅವರು 3,80,000 ನನಗೆ ಕೊಟ್ಬಿಟ್ಟಿದ್ದಾರೆ. ಒಂದು ವೇಳೆ ಸಡನ್ನಾಗಿ ಒಂದು 200 ರೂಪಾಯಿ ರೈಸ್ ಆಯಿತು ಅಂದ್ಕೊಳ್ಳಿ, ಅವಾಗ ಕೇಳ್ತೀರಾ ನೀವು, ರೈಸ್ ಆಗಿದೆ ಮಂಜು, 200 ರೂಪಾಯಿ ಜಾಸ್ತಿ ತಗೊಳ್ಳಿ ನೀವು, ನಾನು ಫುಲ್ ಅಮೌಂಟ್ ಕೊಟ್ಬಿಟ್ಟಿದ್ದೀನಿ, ಆದರೂ ಕೂಡ ನಿಮ್ಮ ಪಾಪ ಲಾಸ್ ಆಗುತ್ತೆ ಅಂತ ನೀವೇನಾದರೂ ಕೊಡ್ತೀರಾ? ಕೊಡಲ್ವಲ್ಲ. ಅದಕ್ಕೆ ನಾನು ಹೇಳೋದಂದರೆ, ಒಂದು ಮಾತು ಮಾತಾಡ್ಕೊಂಡಿರ್ತೀವಿ, ಇಷ್ಟು ರೇಟ್ ಆಗುತ್ತೆ, ಇಷ್ಟು ಅಮೌಂಟ್ ಇಷ್ಟಾಗುತ್ತೆ, ಇಷ್ಟು ಗ್ರಾಮ್ಗೆ ಅಂತ. ಅದನ್ನು ನಾವು ಮಾತಾಡ್ಕೊಂಡು ಅಷ್ಟು ಕೊಡಲೇಬೇಕಾಗುತ್ತೆ. ಮತ್ತು ನಿಮ್ಮ ಹತ್ರ ಅಮೌಂಟ್ ಇದೆ ಅಂದಾಗ 24 ಕ್ಯಾರೆಟ್ ಚಿನ್ನ ತೆಗೆದಿಟ್ಕೊಳ್ಳಿ, 24 ಕ್ಯಾರೆಟ್ ಗೋಲ್ಡ್ನ ತೆಗೆದಿಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಈ ಥರ ಜ್ಯುವೆಲ್ರಿ ಬೇಕು ಅಂದರೆ ಮಾತ್ರ G7ಗೆ ಆರ್ಡ್ರ್ ಮಾಡಿ. ನಾನು ಹೇಳೋದಷ್ಟೇ, ಪ್ರತಿಯೊಂದು ಕ್ವಶನ್ ಮಾಡ್ತಾ ಇರೋಕ್ಕೆ ಹೋಗಬೇಡಿ. ನಿಮ್ಗೆ ಬೇಕಾ, ಲಾಸ್ ಆಗುತ್ತೋ ನಷ್ಟ ಆಗುತ್ತೋ ಏನಾಗುತ್ತೋ ಅದನ್ನ ಸಾಧಿಸ್ಬೇಕಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ತಿದ್ರೆ ಯಾವುದೂ, ಇದು ಜ್ಯುವೆಲ್ರಿ ಒಂದೇ ಅಂತಲ್ಲ, ಜೀವನದಲ್ಲಿ ಏನೂ ಮಾಡೋಕ್ಕಾಗಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ. ಏನಕ್ಕೆ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ನಮ್ಗೆ ನೆಸಿಟಿ ಇದೆ ಇಲ್ವಾ ಅದನ್ನು ಮಾತ್ರ ಯೋಚನೆ ಮಾಡಿ. ನಿಮ್ಗೆ ನಿದ್ದೆ ಬರ್ತಿಲ್ಲ, ಏನಾದರೂ ಒಂದು ತಗೋಬೇಕು ಅಂದರೆ ನಿಮ್ಗೆ ನಿದ್ದೆ ಬರ್ತಿಲ್ಲ ಅಂದರೆ ಅದು ನಿಮ್ಗೆ ಬೇಕು ಅಂತ ಅರ್ಥ. ಅದನ್ನು ನೀವು ಯೋಚನೆ ಮಾಡ್ಕೊಳ್ಳಿ. ಇವಾಗೇನೋ ಅಂದ್ಕೊಂಡಿರ್ತೀವಿ, ಸರಿ ನಾವು ಅದನ್ನು ಮರ್ತೋಗಿದ್ದೀವಿ, ಒಂದು ವಾರ ಆಯ್ತು, ಅದೇನೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅದು ನಿಮ್ಗೆ ನೆಸಿಟಿ ಇಲ್ಲ ಅಂತ ಅರ್ಥ. ಒಂದು ವೇಳೆ ನೀವು ಏನಾದರೂ ಅಂದ್ಕೊಂಡಿದ್ದೀರ ಅಂದ್ಕೊಳ್ಳಿ, ನಿಮ್ಗೆ ನಿದ್ದೆ ಬರ್ತಿಲ್ಲ, ತಲೆ ಕೆಡಿಸ್ತಿದೆ ಅಂದರೆ ಅದು ನಿಮ್ಗೆ ಬೇಕು ಅಂತ ಅರ್ಥ. ಅದಕ್ಕೆ ಯೋಚನೆ ಮಾಡಬೇಡಿ, ನಿಮ್ಗೆ ಏನು ಅನಿಸುತ್ತೋ ಅದು ನೀವು ಮಾಡಿಬಿಡಿ. ಅದು ನಾನು ಹೇಳೋದು, ಅದು ಏನಾದರೂ ಆಗಿರ್ಬೋದು. ನಿಮ್ಗೆ ಏನಾದರೂ ಬೇಕಿದ್ರೆ ಬಂದು G7ನಲ್ಲಿ ಆರ್ಡರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಸಾಲ ಕೊಡಬೇಕು, ಸಾಲ ಇಡಬೇಕು ಅನ್ನಂಗಿದ್ರೆ ದಯವಿಟ್ಟು ಅಂಗಡಿಗೆ ಬರಬೇಡಿ. ಆಯಿತಾ? ಆಯಿತು, ಬಾಯ್. ತುಂಬ ಓಪಿಕೆ ಇದ್ದರೆ ಮಾತ್ರ ನಾನು ವೀಡಿಯೋ ನೋಡಿದ್ರೆ, ಇಷ್ಟೊತ್ತು ನೋಡಿದಿರ ಅಂದರೆ ತಲೆ ಕೆಡಿಸ್ಕೊಂಡು ಕೋಪ ಬಂದಿದ್ರು ಕೂಡ ಒಂದು ಲೈಕ್ ಮಾಡಿಬಿಟ್ಟು ಏನಾದರೂ ಒಂದು ಕಾಮೆಂಟ್ ಮಾಡಿ. ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಯೂಸ್ ಆಗುತ್ತೆ.
మాతిలు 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 எனக்கு ஒரு పత్తినా. మళ్ళీ ఎంత అయింది బా ఫింగారు?
ఎలా?
సిఐడికి ఇది ఒకటి కుసు కుసు ఆర్డర్.
ಫೋಕಸ್ ಆಯ್ತಾ?
ఫస్ట్ 1,00,000 రూపాయలు పోతుంది.